ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ರಾಜ್ಯದ ಸುಪ್ರಸಿದ್ಧ ಶ್ರೀ ಕ್ಷೇತ್ರ ಚಂದ್ರಗುತ್ತಿ ರೇಣುಕಾಂಬ ದೇವಸ್ಥಾನಕ್ಕೆ ಸಾಕ್ಷರತಾ ಮತ್ತು ಶಿಕ್ಷಣ ಹಾಗೂ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಮಧು ಬಂಗಾರಪ್ಪ ಭೇಟಿ ನೀಡಿ ರೇಣುಕಾಂಬ ದೇವಿಯ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಅಭಿವೃದ್ಧಿ ಹಾಗೂ ಮೂಲಸೌಕರ್ಯಗಳ ಬಗ್ಗೆ ಚರ್ಚೆ ನಡೆಸಿದರು. ಭಕ್ತರು ಹಾಗೂ ಬೀದಿ ಬದಿಯ ವ್ಯಾಪಾರಿಗಳು ಹಾಗೂ ಸಾರ್ವಜನಿಕರ ಅಹವಾಲುಗಳನ್ನು ಆಲಿಸಿದರು. ಈ ಸಂದರ್ಭದಲ್ಲಿ ಚಂದ್ರಗುತ್ತಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಿಗೆ ಅಧಿಕಾರಿಗಳ ಹತ್ತಿರ ಸರಿಯಾಗಿ ಮಾತನಾಡುವಂತೆ ಎಚ್ಚರಿಸಿದರು.
ಅದನ್ನ ಬಂದು ಕ್ವೇರಿ ಮಾತಾಡಿದ್ರ, ಅಂಗಡಿದು ಮಾತಾಡಿದ್ರ ಈಗ ನಿನ್ನೆ ಎದುರುಗಡೆ ಏನಮ್ಮ ಇದು?
ಕೊಟ್ಟಿದ್ದೀನಿ.
ಹಾಂ,
ಅದೊಂದು ಮನೆಗೆ ಒಂದು ಬೇಕು ಅಂತ ಆಯಿತು.
ಯಾವಾಗ ಹಾನಿ ಆಗಿದ್ದಿದ್ದು?
ಒಂದು ಈಗ ಒಂದು 3 2 ತಿಂಗಳಾಯ್ತು ಅಷ್ಟೇ. ಒಂದು ಎರಡಲ್ಲ, ಒಂದು 15 ದಿವಸ ಆಯ್ತು.
ಮಾಡ್ಬೋದಲ್ಲ ಇದನ್ನ?
ಮಳೆ ಇದೆ. ಅಪ್ಲಿಕೇಶನ್ ಮಾಡಿ ಹಾಕಿದ್ದೀವಿ.
ಮನೆ ಅಂದ್ರೆ ಹಾಂ, ಮರದ ಕಾಯಿ.
ಅದು ಬಂತು ಸರ್.
ಹಾಂ, ಶಾಲೆ.
ಕೊಳೆ ಬರೋರು. ಮರ ಬಿದ್ದು.
सा नो मन्त्रे ओम यज्ञेन यज्ञमाजन सर्वमङ्गलमङ्गल्ये शिवे सर्वार्थसाधिके वैद्यनारायण
ತೆಗೆ ಮಾಡಿ ಕೊಡ್ತೇನೆ. ಸರಿ, ಕೊಡ್ತೇನೆ.
जगन्मात्राय नमः, जगद्बीजाय नमः, जगत्प्रभाय नमः, चंद्रिकाय नमः, ओम चंद्रचूडाय नमः, चंद्राय धराय नमः, शुभाय नमः, भ्रमराम्भाय नमः, ओम आनंदाय नमः, रेणुकाय नमः, मृत्युनाशिने नमः, दुर्गमाय नमः, दुर्लभाय नमः, गौर्यै नमः, ओम दुर्गा भर्ग कुटुम्बिने नमः, कार्त्यायने नमः।
ಅಷ್ಟೇನಿಲ್ಲ.
ಬಟ್ ಅದು ಯೂಸ್ ಆಗಿ ಆಗಿ ಟೇರ್ ಆಗಲ್ಲ. ಇಲ್ಲ, ಮಾಹಿತಿ ಅಂದ್ರೆ ಇವರು ಹಿಂಗೆ ಮಾತಾಡ್ತಾರೆ, ಅವ್ರು ಹೇಳ್ತಾರೆ ನಾ ಮಾಡ್ತೀನಿ ಅಂತ. ಬಟ್ ಒಂದು what ever happens ಅದು ಒಂದು ಕಡೆಗಿರಲಿ. ಬಟ್ ಮನೆ ಅವ್ರಿಗೆ ಅರ್ಹತೆ ಇದೆ ಅಂತ ಹೇಳಿದ್ರೆ we have to give them. ಗ್ರಾಮ ಪಂಚಾಯತಿಯವರು ಸದಸ್ಯರು ನೀವೆಲ್ಲ ಮಾಡ್ಬೇಕು ಅದನ್ನು. ಆಫೀಸರ್ಸ್ ಕೂತ್ಕೊಂಡು ಸಹಕಾರ ಮಾಡ್ರಿ. ಅವ್ರು ನ್ಯಾಷನಲಲ್ಲಿ ಏನೋ ಒಂದು ಸಾಧನೆ ಮಾಡಿ ಹೋಗ್ತಾರೆ, ಅವ್ರನ್ನ ಉಳಿಸ್ಕೊಳ್ಳೋದು, ಗೌರವ ಕೊಡೋದು ನಮ್ಮ ಡ್ಯೂಟಿ ಅಲ್ವನು? ಸ್ವಲ್ಪ ಮಿತಿ ಮೀರಿ ಮಾಡಿ ಬೇರೆಯವರಿಗೆಲ್ಲ ಮಾಡ್ತಾರೆ. ಅದನ್ನು ನೋಡಿ, ಇದನ್ನ ಜವಾಬ್ದಾರಿ ತಗೊಂಡು ಹೇಳಬೇಕು. ನಾನು ಇದ್ರದ್ದು ತಗೊಳ್ಳಿ, ಅದೇನೋ ಕಾಯಿಕಿಂಗ್ ಏನೋ ಅಂತ ಹೇಳಿ. ಹಾಗೂ ಸರತಿನಲ್ಲಿ. Okay, so in front you have lot of queues, they have put. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವಿಶೇಷವಾಗಿ ಏನು ಒಂದು ಒಳ್ಳೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಈ ಭಾಗದಲ್ಲಿ, ಇಡೀ ರಾಜ್ಯದಲ್ಲಿ ಮತ್ತೆ ಬೇರೆ ಬೇರೆ ರಾಜ್ಯಗಳಿಂದ ಕೂಡ ಚಂದ್ರಗುತ್ತಿಗೆ ಬರ್ತಕ್ಕಂಥದ್ದು ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಚಂದ್ರಗುತ್ತಿ ರೇಣುಕಾಂಬ ದೇವಿಯ ಆಶೀರ್ವಾದ ಪಡೆತಕ್ಕಂಥ ಒಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ. ಇಲ್ಲಿ ಕೆಲವು ಜಾತ್ರೆ ಸಂದರ್ಭದಲ್ಲಿ ಮತ್ತೆ ಹುಣ್ಣಿಮೆ ಇರ್ಬೋದು, ಬೇರೆ ಬೇರೆ ಸಂದರ್ಭದಲ್ಲಿ ತೊಂದರೆ, ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕಮ್ಮಿ ಇರೋದು, ಸವಲತ್ತುಗಳು ಕಮ್ಮಿ ಇರೋದ್ರಿಂದ. ಅದು ಸವಲತ್ತು ಮಾಡಕ್ ಹೋದ್ರೂ ಇಲ್ಲಿ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಬರ್ತದೆ ಇನ್ವಾಲ್ವ್ಮೆಂಟು. ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇರೋದು ಇದು, ಪ್ರೈವೇಟ್ ಯಾವುದು ಲ್ಯಾಂಡ್ ಇಲ್ಲ, ಇಲ್ಲೆಲ್ಲ ಇರೋದು ಫಾರೆಸ್ಟ್. ಸೊ ಇವಾಗ ನಾನು ವಿಶ್ವಾಸ ಕೊಡಬಲ್ಲೆ, ಫಾರೆಸ್ಟ್ ಕ್ಲಿಯರೆನ್ಸ್ ಕೂಡ ಕೊಡ್ತೀವಿ ಅಂತ ಹೇಳಿ ಒಂದು ವಿಶ್ವಾಸ ಇದೆ. ಅವರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡ್ತಾರೆ. ಬಟ್ ಅದೆಲ್ಲ ಕಂಡೀಷನ್ ಇರುತ್ತೆ, ಯಾವ ಯಾವ ರೀತಿ ಏನಾದರೂ ಸ್ಟ್ರಕ್ಚರ್ ಮಾಡಬೇಕಂದ್ರೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ. ಆರ್ಕಿಯಾಲಜಿಕಲ್ ಈಗ ಅದಕ್ಕೆ ನಾವು ಕೂತ್ಕೊಂಡು ಮಾಡೋದು ಬೇಡ. ಆರ್ಕಿಯಾಲಜಿಕಲ್ ಅವ್ರಿಗೆ ನಾವೇ ದುಡ್ಡು ಕೊಟ್ಬಿಡ್ತೀವಿ ಅಪ್ರೂವ್ ಆದ್ಮೇಲೆ ಏನೇನು ನಾವು. ಯಾಕಂದ್ರೆ ದೇವಸ್ಥಾನ ಈಗ ಲೀಕೇಜ್ ಇದೆ ಫ್ರಂಟು, ಅದು ಇಲ್ಲ ಅಂದ್ರೆ ಹಾಳಾಗೋಗ್ಬಿಡುತ್ತೆ. ಮೆಟ್ಲುಗಳು ಹತ್ತಕ್ಕೆ ವಯಸ್ಸಾದವರಿಗೆ, ಹೆಣ್ಮಕ್ಳು ಮಗು ಕರ್ಕೊಂಡು ಬರೋದಕ್ಕೆ ಅದಕ್ಕೆಲ್ಲ ತೊಂದರೆ ಇರ್ತದೆ. ಸಾರ್ವಜನಿಕರಿಗೆ ಸ್ವಲ್ಪ ತೊಂದರೆ ಇದೆ. ಅದೆಲ್ಲದೂ ಕೂಡ ಒಳ್ಳೇದಾಗಬೇಕು. ಮತ್ತೆ ಹೆಚ್ಚು ಭಕ್ತಾದಿಗಳು ಬರಬೇಕು. ಎಷ್ಟೊಂದು ಸತಿ ಬರೋದಿಲ್ಲ, ಯಾಕಂದ್ರೆ ಇಲ್ಲಿ ಸವಲತ್ತು ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗ್ಬಿಡುತ್ತೆ. ಬರಬೇಕಾಗುತ್ತೆ. ಅವರಿಗೆ ಕಾರ್ ಪಾರ್ಕಿಂಗ್ ಇರ್ಬೋದು, ಮತ್ತೆ ಮಳಿಗೆಗಳನ್ನ ಅಂಗಡಿಗಳಿಗೆ, ಮತ್ತೆ ಅದೇ ರೀತಿ ಅವರಿಗೆ ಶೌಚಾಲಯ. ಈ ಶೌಚಾಲಯನೂ ಕಟ್ಟೋದಕ್ಕೆ ನಮಗೆ ಬಹಳ ರಿಸ್ಟ್ರಿಕ್ಷನ್. ನಾವು ರೆಡಿ, ದುಡ್ಡಿದೆ ನಮ್ಮ ಹತ್ರ, ಕಟ್ಟೋದಕ್ಕೆ ವ್ಯವಸ್ಥೆ ತೊಂದರೆ ಇರೋದ್ರಿಂದ ಇವಾಗ ಎಲ್ಲಾ ಟೀಮ್ ಅವರು ಇದ್ದಾರೆ. ನಮ್ಮ ಟೂರಿಸಂ ಅವರು ಇದ್ದಾರೆ, ಫಾರೆಸ್ಟ್ ಅವರು ಇದ್ದಾರೆ, ಆರ್ಕಿಯಾಲಜಿಕಲ್ ಅವರು ಇದ್ದಾರೆ, ರೆವೆನ್ಯೂ ಅವರು ಇದ್ದಾರೆ. ಇಲ್ಲಿ ಚಂದ್ರಗುತ್ತಿ ಇಒ ನೀವು ಇಒ ಅವರು ಇದ್ದಾರೆ. ಮತ್ತೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸಾರ್ವಜನಿಕರು ಕೂಡ ಎಲ್ಲ ಇರೋದ್ರಿಂದ AC ಅವರು ಬಂದಿದ್ದಾರೆ. ಅದಕ್ಕೆ ನಾನೇ ಬಂದು ನಾನೇ ಮೀಟಿಂಗ್ ಮಾಡಿ ಎಲ್ಲ ನಾನೇ ತಗೊಳ್ತೀನಿ ಅಂತ ಹೇಳಿದ ಡೀಟೇಲ್ಸು. I am happy, ಸಂತೋಷ ಇದೆ. ಸರ್ಕಾರದ ವತಿಯಿಂದ ನನ್ನ ಜವಾಬ್ದಾರಿ ಆಗುತ್ತೆ. ಹಣ ತಂದು ಏನೇನು ನಾವು ಇವತ್ತು ಪ್ರೋಗ್ರೆಸ್ ಮಾಡ್ಬೇಕಂತ ಇದೀವಿ, ಆಗುತ್ತೆ ಇವೆಲ್ಲ ಕೆಲಸ. ಅದಕ್ಕೆ ಹಣದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಇದು ಜಾಸ್ತಿ ಹೆಚ್ಚು ಪ್ರಸಿದ್ಧಿ ಆಗಬೇಕು ಸಾರ್ವಜನಿಕರಿಗೆ.
ನಂಬಿಕೆ ವಿಶ್ವಾಸಕ್ಕೆ ಏನು ಬರ್ತಾರೆ ಅವ್ರಿಗೆ ಒಳ್ಳೇದಾಗ್ತಕ್ಕಂಥ ಒಳ್ಳೆ ವಾತಾವರಣ ಕೊಡಬೇಕು, ಮತ್ತೆ ಒಳ್ಳೆ ಸಂತೋಷದಿಂದ ಬಂದು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿಕೊಡ್ತಕ್ಕಂಥದ್ದನ್ನ ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತೆ ಚಿಕ್ಕ ಪುಟ್ಟ ನೀವು ಕೂಡ ಕೆಲವು ಮಾಹಿತಿ ಹೇಳಿದ್ರಿ, ಕೆಲವು ರೋಡು ಎಲ್ಲ ಮಳೆಗಾಲದಲ್ಲಿ ತುಂಬ ಹಾಳಾಗೋಗಿದೆ. ಕೆರೆ ಕಟ್ಟೆಗಳು ಸುಮಾರು ಆಲ್ಮೋಸ್ಟ್ 100 ಕೆರೆಗಳು ಡ್ಯಾಮೇಜಸ್ ಆಗಿದ್ದಾವೆ, ರೋಡ್ಗಳು ಹಾಳಾಗಿದ್ದಾವೆ, ಮಿನಿ ಬ್ರಿಡ್ಜಸ್ ಹಾಳಾಗಿದ್ದಾವೆ, ಕಾಲು ಸ್ವಲ್ಪ ಕೆಲವು ಹಾಳಾಗಿದ್ದಾವೆ, ಈ ಮಳೆ ಫೋರ್ಸಿಗೆ ಮನೆಗಳು ಬಿದ್ದಿದ್ದಾವೆ, ಶಾಲೆಗಳು ಕೆಲವು ಏನು ಬಿದ್ದಿದ್ದಾವೆ.
ಟೆಂಡರ್ ತಗೊಂಡು ಇದು ಮಾಡಿರ್ತಾರೆ ನಾವು ಇನ್ಮೇಲೆ ನೆಕ್ಸ್ಟ್ ತಿಂಗಳಿಂದ ಬಾಡಿಗೆ ಕಟ್ಟಲ್ಲ, ಅದರಿಂದ ಈ ಕಾನ್ಫ್ಲಿಕ್ಟ್ ಆಗ್ತಿದೆ ಹೊರತು ಸರ್.
ಅಲ್ಲ, ಓಕೆ, ಈಗ ಏ, ಒಂದು ನಿಮಿಷ, ಏ ಕರೆಕ್ಟ್, ಹಲೋ, ಮಾತಾಡ್ಬೇಕಲ್ಲ ಏನದು ಬಾಡಿ ಲ್ಯಾಂಗ್ವೇಜ್?
ಯಾರು ಟೆಂಪಲ್ ಇಂದಾನೋ ಅಡ್ಮಿನಿಸ್ಟ್ರೇಷನ್ ಇಂದಾನೋ.
ಅವರೊಬ್ರು ಆಫೀಸರ್, ನೀವು ಹೆಂಗೆ ರೆಸ್ಪೆಕ್ಟ್ ಕೊಡೋದು ಗೊತ್ತಿಲ್ಲ. ನಾನು ಇಲ್ಲಿ ಹೆಂಗೆ ಕೂತ್ಕೊಂಡಿದ್ದೀನಿ ಅಂತೇಳಿ ಕಲಿಬೇಕದನ್ನ. ಕೆಲಸ ಹೆಂಗೆ ಮಾಡಿಸ್ಕೊಳ್ಬೇಕನ್ನೋದು ನೋಡ್ಬೇಕು. ಕೆಲಸ ಮಾಡೋಕ್ಕೆ ಬಂದಿರೋದು ಅವರು. ಹೇಳಿ.
ಅಲ್ಲ, ಮೊದಲು ಹಾಕಿದ್ರಲ್ಲಮ್ಮ, ಅವರ ಅಂಗಡಿ ಇದ್ದಾಗ 24 ಮಳಿಗೆ ಈ ಇಶ್ಯೂಸ್ ಇಷ್ಟೇ ಯಾಕೆ ಆಗ್ತಾ ಇದೆ?
ಸರ್, ನಾನು ಒಂದು ಹೇಳ್ತೀನಿ ಸರ್.
ಹಠ ಯಾಕೆ ಮಾಡ್ತಾ ಇದ್ದೀರಿ ಸುಮ್ಮನೆ?
ಹಠ ಅಲ್ಲ ಸರ್, ಹುಣ್ಣಿಮೆ ನಾನು ಅವಕಾಶ ಮಾಡಿಕೊಟ್ಟಿದ್ದೀನಿ ಸರ್.
ಅಲ್ಲ, ನೀವು ಅದೇ ಟೈಪ್ ನಡ್ಕೊಂತ ಇದ್ದೀರಿ.
ಹುಣ್ಣಿಮೆ ಮತ್ತೆ ಶುಕ್ರವಾರ.